ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅನ್ಕೊಂತೀನಿ. ನಾನು ನಿಮ್ಮ Rajeshkhode. ಜೀವನದಲ್ಲಿ ಟಫೆಸ್ಟ್ ಸಿಚುಯೇಷನ್ನ ಹೆಂಗೆ ಫೇಸ್ ಮಾಡೋದು? ಕಮೆಂಟ್ಸಲ್ಲಿ ಸುಮಾರು ಜನ ಪಾಪ ಸ್ಟೂಡೆಂಟ್ಸ್ಗಳು ಕೇಳ್ತಾ ಇರ್ತಾರೆ, ಎಂಪ್ಲಾಯೀಸ್ಗಳು ಕೇಳ್ತಾ ಇರ್ತಾರೆ. ಎಷ್ಟೊಂದು ಜನ ಏನಂತಾರೆ, ಯುವಕರು ಏನೋ ಜೀವನದಲ್ಲಿ ಸಾಧಿಸ್ಬೇಕು ಅನ್ಕೊಂಡಿರೋರ್ಗೆ ಸಾವಿರಾರು ಕಷ್ಟಗಳು ಬರ್ತಾ ಇದೆ ಸರ್, ಅದನ್ನ ಹೆಂಗೆ ಫೇಸ್ ಮಾಡೋದು, ನಾನು ಮೆಂಟಲಿ ತುಂಬಾನೇ ವೀಕ್ ಆಗ್ತಾ ಇದ್ದೀನಿ, ಹೇಗೆ ಅದನ್ನ ಏನಂತಾರೆ ನಿಭಾಯಿಸೋದು, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತಿದ್ರು. ಇವತ್ತು ಆ ವಿಡಿಯೋ ಮಾಡ್ತಾ ಇದ್ದೀನಿ. ಇವನ್ನ ನನ್ನ ಲೈಫ್ ಎಕ್ಸ್ಪೀರಿಯನ್ಸ್ನ ಇಟ್ಕೊಂಡು ಈ ವಿಡಿಯೋ ಮಾಡ್ತಾ ಇದೀನಿ. ಏನಂತ ಹೇಳಿದ್ರೆ, ಯಾವುದೋ ಸುಮ್ಮನೆ ಕತೆ ಹೊಡ್ಕೊಂಡು ಮತ್ತೊಂದು ಮಾಡ್ಕೊಂಡು ಇದ್ರ ಬಗ್ಗೆ ಎಲ್ಲ ಸುಮ್ಮನೆ ಅಡ್ವೈಸ್ ಕೊಡೋದಕ್ಕೆ ಹೋಗಲ್ಲ ನಾನು. ನಮ್ಮ ಲೈಫ್ ಎಕ್ಸ್ಪೀರಿಯನ್ಸ್ ಏನಿರುತ್ತೆ ಆಯ್ತಾ, ನಮ್ಮ ಪರ್ಸ್ನಲ್ ಲೈಫಲ್ಲಿ ನಾವು ಹೆಂಗೆ ಇದು ಮಾಡ್ಕೊಂಡಿದೀವಿ, ಮತ್ತೆ ಬೇರೆಯವ್ರ ಪರ್ಸ್ನಲ್ ಲೈಫ್ಗಳೆಲ್ಲ ಹೆಂಗ್ ಫೇಸ್ ಮಾಡ್ತಾ ಇದ್ದಾರೆ, ಜೀವನದಲ್ಲಿ ಯಾವ ರೀತಿ ನಾವು mentally strong ಆಗಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋಲ್ಲಿ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಕೊಡ್ತೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿದ್ರೆ ಮಾತ್ರ ಅರ್ಥ ಆಗುತ್ತೆ. ಅರ್ಧಂಬರ್ಧ ನೋಡ್ಬಿಟ್ಟು ಅರ್ಧಂಬರ್ಧ ಕಮೆಂಟ್ ಮಾಡಬಾರ್ದು. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಬೇಕು. ಆಮೇಲೆ ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಮತ್ತೆ ಶೇರ್ ಮಾಡಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಏನಂತ ಹೇಳಿದ್ರೆ, ಇಲ್ಲಿ ಮೆಂಟಲಿ ಎಷ್ಟು ವೀಕ್ ಆಗ್ತಾ ಇದೀವಿ ಅಂತ ಹೇಳಿದ್ರೆ, ಸಣ್ಣ ಸಣ್ಣ ವಿಷಯಕ್ಕೂ ಯಾರೋ ಒಂದು ನಾವು ರೋಡಲ್ಲಿ ಹೋಗ್ಬೇಕಾದ್ರೆ, ಸುಮ್ಮನೆ ಗಾಡೀಲಿ ಹೋಗ್ಬೇಕಾದ್ರೆ ಯಾವುದೋ ಒಂದು ಸುಮ್ಮನೆ ಟಚ್ ಆಯ್ತು ಅಂತ ಹೇಳಿದ್ರು ಸಡನ್ ಆಗಿ ಕೋಪ ಮಾಡ್ಕೊಂಡು, ಹಿಂಗ್ ಟಚ್ ಮಾಡ್ಬಿಟ್ನಲ್ಲ, ನಾನು ಏನೋ ಅವ್ನಿಗೆ ಹೇಳ್ಬಿಟ್ನಲ್ಲ, ಅದನ್ನೇ ಯೋಚನೆ ಮಾಡ್ಕೊಂಡು ಸಂಜೆವರೆಗೂ ನಮ್ ಕಂಪ್ಲೀಟ್ ಮೂಡ್ ಆಫ್ ಮಾಡ್ಕೊಬಿಡ್ತೀವಿ. ಏನ್ ಹಂಗ್ ಮಾಡ್ತಾ ಇದೀವಿ, ಯಾಕೆ ಮಾಡ್ತಾ ಇದೀವಿ ಅಂತಾನೂ ಗೊತ್ತಿರಲ್ಲ. ಇಲ್ಲ ಮನೆಯಲ್ಲಿ ಯಾವುದೋ ಒಂದು ಸಣ್ಣ ಕಾರಣಕ್ಕೆ ಯಾರೋ ಹತ್ರನ ಜಗಳ ಮಾಡಿ, ಮನೆಗಳಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಹತ್ರ ಸುಮ್ಮನೆ ಒಂದು ಸಣ್ಣ ವಿಷಯಕ್ಕೆ, ಒಂದು ಐರನ್ ಮಾಡಿಲ್ಲಪ್ಪ, ಇಲ್ಲ ಯಾವುದೋ ಒಂದು ಐಟಮ್ ಕಾಣಿಸ್ತಿಲ್ಲಪ್ಪ, ಅದ್ರ ಬಗ್ಗೆ ಏನೋ ಒಂದು ಸಣ್ಣ ವಿಷಯಕ್ಕೆ ವಾಗ್ವಾದಗಳು ಮಾಡಿ, ವಾದ ವಿವಾದಗಳು ಮಾಡಿ ನಮ್ಮ ಮೆಂಟಲಿನೂ ವೀಕ್ ಮಾಡ್ಕೊಂಡು ಅವ್ರ ಮೆಂಟಲಿನೂ ವೀಕ್ ಆಗಿ ಇಬ್ರಿಗೂ ಕೋಪ ಬಂದು ದಬಾಯಿಸ್ಕೊಂಡೆಲ್ಲ ಮಾತಾಡ್ಕೊಂಡು ಕೊನೆಗೂ ಏನಂತಾರೆ ಹರ್ಟ್ ಆಗೋದೇ ನಮ್ಮ ಮೈಂಡ್ ಸೆಟ್ಗಳಿಗೆ. ಮೇಯ್ನಲ್ಲಿ ನಾನು ಮೊದಲನೇದಾಗಿ ಹೇಳ್ಬೇಕು ಅಂತ ಹೇಳಿದ್ರೆ, ಫಸ್ಟು ನಾವು mentally strong ಆಗಿರ್ಬೇಕು ಅಂತ ಹೇಳಿದ್ರೆ, ಲೈಫಲ್ಲಿ ಯಾವುದೇ ಸಿಚುಯೇಷನ್ನ ಫೇಸ್ ಮಾಡಬೇಕು ಅಂತ ಹೇಳಿದ್ರೆ ಫಸ್ಟು ಸೈಲೆಂಟ್ ಆಗಿರೋದು ಕಲ್ತ್ಕೋಬೇಕು. ನಾವು ಸೈಲೆಂಟ್ ಆಗಿರೋದು ಯಾವಾಗ ಕಲ್ತ್ಕೊಂತೀವಿ, ಯಾವಾಗ ನಾವು ರಿಯಾಕ್ಟ್ ಮಾಡೋದು ಕಡಿಮೆ ಮಾಡ್ತೀವಿ, ಅವಾಗ ನಮ್ಮ ಮೆಂಟಲ್ ಪೀಸು ಮತ್ತು ಸುತ್ತಮುತ್ತ ಇರೋ ಜನ ಯಾವ ರೀತಿ ರಿಯಾಕ್ಟ್ ಮಾಡ್ತಾ ಇದ್ದಾರೆ, ಜನಗಳು ಯಾವ ರೀತಿ ಅವರು ನನ್ನ ಬಗ್ಗೆ ಯಾವ ರೀತಿ ಯೋಚನೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಎಲ್ಲ ತಿಳ್ಕೊಬೋದು. ಅದನ್ನ ತಿಳ್ಕೊಂಡಾಗ ನಿಮಗೆ ಲೈಫಲ್ಲಿ ಫೇಸ್ ಮಾಡೋದಕ್ಕೆ ತುಂಬ ಈಸಿಯಾದ ಟಿಪ್ಸ್ಗಳು ಸಿಕ್ಬಿಡ್ತವೆ. ನಿಮ್ಗೇನೆ ಪರ್ಸ್ನಲ್ ಆಗಿ ನಿಮಗೆ ಗೊತ್ತಾಗ್ಬಿಡುತ್ತೆ, ಓ ಈ ಮನುಷ್ಯ ಈ ರೀತಿ, ಓ ಈ ವಾತಾವರಣ ಈ ರೀತಿ, ಸೊ ನಾನು ಆ ವಾತಾವರಣದಲ್ಲಿ ಆ ರೀತಿ ಇದ್ದಾಗ ಮಾತ್ರ ನಾನು ಅಲ್ಲಿ ಫೇಸ್ ಮಾಡೋದಕ್ಕೆ ಸಾಧ್ಯ.
ಫಸ್ಟು ನೀವು ಆ ಸಿಚುಯೇಷನ್ನ ತಿಳ್ಕೊಳ್ಳಿ, ಸುತ್ತಮುತ್ತ ಏನು ನಡೀತಿದೆ ತಿಳ್ಕೊಳ್ಳಿ, ಜನ ಯಾವ ರೀತಿ ಇದೆ ಅಂತ ತಿಳ್ಕೊಳ್ಳಿ. ನೀವೇ ಮೊದಲನೇದಾಗಿ ಮಾತಾಡೋದಕ್ಕೆ ಹೋದಾಗ ನಿಮ್ಮ ಬಗ್ಗೆ ಎಲ್ಲರೂ ತಿಳ್ಕೊಂಡು ನಿಮ್ಮ ವೀಕ್ನೆಸ್ಗಳನ್ನ ತಿಳ್ಕೊಂಡು ನಿಮ್ಮನ್ನ ತುಳಿಯೋದಕ್ಕೆ ಪ್ರಯತ್ನ ಮಾಡ್ತಾರೆ. ನಿಮ್ಮನ್ನ ವೀಕ್ನೆಸ್ಗಳನ್ನ ಹಿಡ್ಕೊಂಡು ಅಳ್ಳಾಡಿಸ್ತಾರೆ ಹಾಕೊಂಡು. ಅದು ಸುಮಾರು ಜನಕ್ಕೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಅದು ಎಕ್ಸ್ಪೀರಿಯನ್ಸ್ ಆಗಿದ್ರೆ ಕಮೆಂಟ್ ಮಾಡಿ ಹೇಳಿ ಏನು ನಿಮ್ಮ ಎಕ್ಸ್ಪೀರಿಯನ್ಸ್ಗಳು ಅಂತ ನಾವು ಕೇಳೋಣ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ಸೊ ಹಿಂಗಿರ್ಬೇಕಾದ್ರೆ ನೀವು ಫಸ್ಟು ರಿಪ್ಲೈ ಮಾಡೋದನ್ನು ಕಡಿಮೆ ಮಾಡಿ, ಫಸ್ಟು ಕೇಳಿಸ್ಕೊಳ್ಳಿ ಜನ ಏನು ಮಾತಾಡ್ತಾ ಇದ್ದಾರೆ, ವಾತಾವರಣ ಯಾವ ರೀತಿ ಇದೆ, ನಾನು ಆ ವಾತಾವರಣದಲ್ಲಿ ಯಾವ ರೀತಿ ಇರಬೇಕಾಗುತ್ತೆ ಅನ್ನೋದನ್ನು ನಾವು ಇಂಪ್ರೂವ್ ಮಾಡಿಕೊಂಡಾಗ ಲೈಫಲ್ಲಿ ಯಾವುದೇ ಸಿಚುಯೇಷನ್ ಬಂದರೂ ಸ್ವಲ್ಪ ಫೇಸ್ ಮಾಡೋದಕ್ಕೆ ಒಂದು 30% ಈಸಿ ಆಗುತ್ತೆ ನಮಗೆ. ನಾವು ನಮ್ಮ ಬಾಯಿಗಳನ್ನ ಕ್ಲೋಸ್ ಮಾಡ್ಕೊಂಡು ಫಸ್ಟು ವಾತಾವರಣ ಏನು ಹೇಳ್ತಾ ಇದ್ದಾರೆ ಅಂತ ಕೇಳೋದಕ್ಕೆ ನಾವು ಏನು ಮಾಡ್ಕೊಡ್ತೀವಿ, ಈಗೋ ಹರ್ಟ್ ಮಾಡ್ಕೊಂಡೆ ಇಲ್ಲ ಇದಕ್ಕೆ ನಾನು ರಿಪ್ಲೈ ಕೊಡಲೇಬೇಕು, ಅವ್ನು ಏನ್ ತುಕ ಮಾತಾಡ್ದ, ಅವಳು ಏನ್ ತುಕ ಮಾತಾಡಿದ್ಲು. ನಾನು ಅಷ್ಟೇ ಸುಮಾರು ಸಲ ಮೊದಲೆಲ್ಲ ಏನಂತಾರೆ ಅದು ತಪ್ಪು ಅಂತ ಹೇಳಿದ್ರೆ ತಪ್ಪು ಅಂತ ವಾದ ವಿವಾದ ಮಾಡ್ಕೊಂಡು ಕೂತ್ಕೊಬಿಡ್ತಿದ್ದೆ. ಕೊನೆಗೆ ನಾನು ಸಂಜೆ ಬಂದು ಕೂತ್ಕೊಂಡು ಯೋಚನೆ ಮಾಡಿದಾಗ, ಅಲ್ಲ ಗುರು ನಾನು ತಪ್ಪಿಲ್ಲ ಅಂದ್ರೂ ಸರಿ ಅಂದ್ಬಿಟ್ಟು ನಾನು ರಪ್ಪಂತೆಲ್ಲ ಮಾತಾಡಿದೆ, ಬಟ್ ಕೊನೆಗೆ ಹರ್ಟ್ ಆಗ್ತಿರೋದು ನನಗೇನೆ ಅನ್ನೋ ರೀತಿ ನನಗೂ ಫೀಲ್ ಆಗ್ತಿತ್ತು. ನನ್ನ ಮೈಂಡ್ಸೆಟ್ಟೇ ಹಾಳಾಗ್ತಿರೋದು, ಮಾಡೋ ಕೆಲ್ಸದ ಬಗ್ಗೆ ಫೋಕಸ್ ಮಾಡೋಕ್ಕಾಗ್ತಿಲ್ಲ, ಯಾರೋ ಏನೋ ಮಾತಾಡಿದಕ್ಕೆಲ್ಲ, ಮನೆಗಳು ಯಾರೋ ಮಾತಾಡಿದ್ರು, ಆಚೆ ಕಡೆ ಯಾರೋ ಮಾತಾಡಿದ್ರು ಅಂದ್ಬಿಟ್ಟು ನಾನು ಅಷ್ಟೊಂದೆಲ್ಲ ತಲೆ ಕೆಡಿಸ್ಕೊಂಡು ಪೂರ್ತಿ ದಿನ ವೇಸ್ಟ್ ಮಾಡ್ಬಿಟ್ನಲ್ಲ ಅನ್ನೋದು ಕೊನೆಗೆ ಕೊರಗು ಕಾಡೋದು ನಮಗೇನು. ಫಸ್ಟು ಅದನ್ನ ಬಿಡಿ ನೀವು. ಫಸ್ಟು ನಿಮ್ಮ ಸೈಲೆನ್ಸ್ ಆಗಿ ಇದ್ಬಿಟ್ವಿ ಅಂತ ಹೇಳಿದ್ರೆ, ರಿಯಾಕ್ಟ್ ಮಾಡೋದನ್ನ ಕಡಿಮೆ ಮಾಡ್ಕೊಬಿಟ್ವಿ ಅಂತ ಹೇಳಿದ್ರೆ ಅರ್ಧ ಟೆನ್ಷನ್ ಕಡಿಮೆ ಆಗುತ್ತೆ ನಮಗೆ. ಮುಂದೆ ಏನು ಮಾಡಬೇಕು ಅನ್ನೋದು ಸ್ವಲ್ಪ ಕ್ಲಾರಿಟಿ ಸಿಗುತ್ತೆ. ಫಸ್ಟು ವಾದ ವಿವಾದಗಳನ್ನ ಕಡಿಮೆ ಮಾಡಿಕೊಂಡು ಸ್ವಲ್ಪ ಸೈಲೆಂಟ್ ಆಗಿ ಇದ್ಬಿಟ್ರೆ 30% ಪ್ರಾಬ್ಲಮ್ ಅಲ್ಲಿಗೆ ಸಾಲ್ವ್ ಆಗುತ್ತೆ. ಇನ್ನು ನೆಕ್ಸ್ಟ್ ಬಂದರೆ, ಇನ್ನು ಲೈಫ್ ಫೇಸ್ ಮಾಡೋದಕ್ಕೆ ಇನ್ನೊಂದು ಬೇಕಾಗಿರೋದು ಮೆಂಟಲಿ ಟಫ್ನೆಸ್. ಜೀವನದಲ್ಲಿ ಏನೇ ಕಷ್ಟ ಬಂದ್ರೂ, ಏನೇ ಇದು ಬಂದ್ರೂ, ನಮ್ಮ ಮುಂದೆ ಸಾವೇ ಆದ್ರೂ ಯಾರ್ದೋ ಒಬ್ರದನ್ನು ನಾವು ಅಲ್ಲಿ ಎಷ್ಟು ಟಫ್ ಆಗಿರ್ತೀವಿ, ನಾವು ವೀಕ್ ಆಗದಿರ, ನಮ್ಮ ಮೆಂಟಲಿ ವೀಕ್ ಮಾಡ್ಕೊಂಡಿರ, ನಮ್ಮ ಮನಸ್ಸನ್ನ ಹತೋಟಿಗೆ ತಗೊಂಡು ನಾವೆಷ್ಟು ಸ್ಟ್ರಾಂಗ್ ಆಗಿರ್ತೀವಿ ಅನ್ನೋದ್ರ ಮೇಲೆ ನೆಕ್ಸ್ಟ್ ನಮ್ಮ ಲೈಫ್ ಗೋಲು ಡಿಸೈಡ್ ಆಗುತ್ತೆ. ಇವಾಗ ನಾನು ಸಾವು ಅಂತ ಎಂತಕ್ಕೆ ತಗೊಂಡೆ, ಈಗ ಕೆಲವ್ರು ಹೇಳ್ಬೋದು ಏನು ಗುರು ಸಾವು ಗೀವು ಅಂತೆಲ್ಲ ಅಂತ, ಬಟ್ ನಾನು ಎಂತಕ್ಕೆ ಎಕ್ಸಾಂಪಲ್ ತಗೊಂಡೆ ಅಂತ ಹೇಳಿದ್ರೆ, ಯಾರದೇ ಆಗಿರ್ಬೋದು ತುಂಬಾನೇ ವೀಕ್ ಆಗ್ಬಿಡ್ತೀವಿ ಯಾರೋ ಒಬ್ರನ್ನ ಕಳ್ಕೊಂಡು ಇಲ್ಲ ಇನ್ನೊಬ್ರನ್ನ ಮಾಡ್ಕೊಂಡು. ಅದು ತಪ್ಪಲ್ಲ ಅಂತ ಹೇಳ್ತಿಲ್ಲ ನಾನು, ಬಟ್ ಈ ಕಾಲದಲ್ಲಿ ಏನಾಗೋಗಿದೆ ಅಂತ ಹೇಳಿದ್ರೆ, ಹುಟ್ತಾನು ಒಬ್ಬರೇ ಬಂದಿರ್ತೀವಿ, ಹೋಗ್ಬೇಕಾದ್ರೂ ಒಬ್ಬರೇ ಹೋಗೋದು. ಹಂಗಿರ್ಬೇಕಾದ್ರೆ ತುಂಬಾ ಯಾರ ಮೇಲೂ ಅಟ್ಯಾಚ್ಮೆಂಟ್ ಬೆಳೆಸ್ಕೋಬಾರ್ದು ನಾವು. ಅಟ್ಯಾಚ್ಮೆಂಟ್ ಬೆಳೆಸ್ಕೊಂಡಷ್ಟು ನೋವಾಗೋದು ನಮ್ಗೇನೆ ಜಾಸ್ತಿ. ಯಾರೇ ಆಗಿರ್ಲಿ, ಅದು ಎಷ್ಟೇ ಎಂಥದ್ದು ಇಂಪಾರ್ಟೆಂಟ್ ಸಂಬಂಧ ಆಗಿದ್ರೂ ಫಸ್ಟು ನಾನು ನನ್ನ ಹೆಲ್ತ್ ಚೆನ್ನಾಗಿತ್ತು ಅಂದರೆ, ನನ್ನ ಮನಸ್ಥಿತಿ ಚೆನ್ನಾಗಿತ್ತು ಅಂತ ಹೇಳಿದ್ರೆ, ನನ್ನ ಉಪಸ್ಥಿತಿಯಲ್ಲಿ ಪ್ರಪಂಚನ ಯಾವ ರೀತಿ ಬೇಕಾದ್ರೂ ನಾನು ನೋಡ್ಬೋದು, ಅದನ್ನು ಯಾವ ರೀತಿ ಬೇಕಾದ್ರೂ ನನಗೆ ಏನು ಬೇಕೋ ಅದನ್ನು ಪಡ್ಕೋಬೋದು. ನನ್ನ ಮನಸ್ಥಿತಿ ಮತ್ತು ಮನಿಸ್ಥಿತಿ ಇವೆರಡೂ ಕರೆಕ್ಟಾಗಿಲ್ಲ ಅಂತ ಹೇಳಿದ್ರೆ ಜೀವನ ಹೆಂಗೆ ಮಾಡೋಕ್ಕಾಗತ್ತೆ? ಮೆಂಟಲಿ ವೀಕ್ ಆಗಿಬಿಟ್ರೆ ನಾವು ಯಾರೋ ನಮ್ಮನ್ನು ಬಿಟ್ಟೋದ್ರು, ಯಾರೋ ನಮ್ಮನ್ನು ಇದಾದರು ಅಗಲಿಕೆ ಆದರು ಅಂದ್ಕೊಂಡೆಲ್ಲ ನಾವು ಪ್ರತಿ ದಿವಸ ಅದನ್ನು ಕೊರ್ಕೊಂಡೇ ಕೂತ್ಕೊಂಡ್ರೆ ಜೀವನ ಮಾಡೋಕ್ಕಾಗಲ್ಲ. ಎಲ್ಲ ಸಿಚುಯೇಷನ್ನಲ್ಲೂ ನೋವಿದ್ದಾಗ ನೋವು ತೋಡ್ಕೊಂಡು ಟಕ್ಕಂತ ಅಲ್ಲಿಂದ ಮೂವ್ ಆನ್ ಆಗ್ತಾ ಇರಬೇಕು. ನಾವಲ್ಲೇ ಕೂತ್ಕೊಳ್ಳೋಕ್ಕಾಗಲ್ಲ. ಅದೇ ಜಾಗದಲ್ಲಿ ಕೂತ್ಕೊಂಡ್ವಿ ಅಂತ ಹೇಳಿದ್ರೆ ಹಂಗೆ ವೀಕಾಗಿ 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 ಆ ಮನುಷ್ಯ ಹೋಗಿ ಜಾಗಕ್ಕೆ ನಾವುಗಳು ಹೋಗ್ಬಿಡ್ತೀವಿ. ಆ ರೀತಿ ನೀವುಗಳು ಆ ತಪ್ಪು ಮಾಡಬೇಡಿ. ನಿಮ್ಮ mentally strong ಮಾಡ್ಕೊಳ್ಳಿ. mentally strong ಅಂತ ಹೇಳಿದ್ರೆ ಇವಾಗ ಕೆಲವೊಂದು ಸಲ ನಾವು ಮೊಬೈಲ್ ನೋಡ್ತಾ ಇದ್ರು ನಾನು ಅದನ್ನು ಬಿಡಬೇಕು ಅಂತ ನನ್ನ ಮನ್ಸು ಹೇಳ್ತಾ ಇರುತ್ತೆ ಅಡಿಕ್ಷನ್ನ. ಇಲ್ಲ ನಾನು ಏನೋ ಒಂದು ಆಲ್ಕೋಹಾಲ್ ಕನ್ಸ್ಯೂಮ್ ಮಾಡ್ತಾ ಇರ್ತೀನೋ, ಇಲ್ಲ ಇನ್ನೊಂದು ಯಾವುದಕ್ಕೂ ಅಡಿಕ್ಷನ್ ಆಗಿರ್ತೀನೋ, ಇಲ್ಲ ಬರೀ ಹುಡುಗಿರ್ನ ಫ್ಲರ್ಟ್ ಮಾಡೋದ್ರಲ್ಲಿ ಅಡಿಕ್ಷನ್ ಆಗಿರ್ತೀವಿ, ಯಾವ್ದ್ರಲ್ಲೋ ಒಂದ್ರಲ್ಲಿ ಟೈಮ್ ವೇಸ್ಟ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಆ ಅಡಿಕ್ಷನ್ ಇಂದ ಆಚೆ ಬರೋದನ್ನ ನೋಡ್ಬೇಕು ನಾವು. ನಮ್ಮ ಮೊದಲು mentally strong ಯಾವಾಗ ಆಗುತ್ತೆ ಅಂತ ಹೇಳಿದ್ರೆ, ನನಗೆ ಅಲ್ಲೊಂದು ಇವಾಗ ನಾನು ನಾನ್ ವೆಜಿಟೇರಿಯನ್ ಅಂತ ಹೇಳ್ಬಿಟ್ಟು ನಂಗೆ ಅಲ್ಲಿ ತಂದೂರಿ ತಂದಿಟ್ರು, ನನ್ನ ಆಪೋಸಿಟ್ ನನ್ನ ಪ್ಲೇಟ್ ಮುಂದೆ ತಂದಿಟ್ರು, ನಾನು ಯಾರೋ ಒಬ್ರು ಹೇಳ್ತಾರೆ, ನೀನು 30 ನಿಮಿಷ ಟೈಮ್ ಕೊಡ್ತೀನಿ ನಿನಗೆ, ನೀನು ಚೆನ್ನಾಗಿ ಹೊಟ್ಟೆ ಹಸ್ತಿದೆ ಇವಾಗ, ನೀನು 30 ನಿಮಿಷ ಟೈಮಲ್ಲಿ ಅದನ್ನ ಜಸ್ಟ್ ನೋಡಿ ಏನು ಬೇಕಾದ್ರೂ ಮಾಡು, ಬಟ್ ಕೈಯಲ್ಲಿ ಮುಟ್ಬಾರ್ದು, ಬಾಯಲ್ಲಿ ತಿನ್ಬಾರ್ದು ಅಂತ ಚಾಲೆಂಜ್ ಕೊಟ್ಟರೆ ನೀವುಗಳೇನು ಮಾಡ್ತೀರಾ? ಹೊಟ್ಟೆ ಹಸ್ಬಿಟ್ಟಿರೋ ಚೆನ್ನಾಗಿ ಬೆಳಗ್ಗೆಯಿಂದ ಏನೂ ತಿಂದಿರಲ್ಲ, ಸಂಜೆ 6 ಗಂಟೆಗೆ ತಂದು ಕೊಟ್ಟಿದ್ದಾರೆ. ಅವಾಗ್ಲೂ ಆ 30 ನಿಮಿಷನ ಟೈಮ್ನ ನೀವು ತಲೆಯಲ್ಲಿ ಇಟ್ಕೊಂಡು, ನನಗೆ ಯಾರೋ ಒಬ್ರು ಹೇಳಿದಾರೆ ಚಾಲೆಂಜ್ ತಗೊಂಡಿದ್ದೀನಿ ನಾನು, ಅದು ಮಾಡಲೇಬೇಕು. ಅಲ್ಲಿಂದ ನಿಮ್ಮ mentally strong ಸ್ಟಾರ್ಟ್ ಆಗುತ್ತೆ. ನೀವು ಟಕ್ ಅಂತ 5 ನಿಮಿಷ ನಂಗೆ ಹೊಟ್ಟೆ ಹಸಿದೆ ಆಗ್ತಿಲ್ಲ ಗುರು, ಮುಂದೆ ನೋಡ್ಕೊಳ್ಳೋಣ ಏನಾಗುತ್ತೋ ಆಗಲಿ ಅಂದ್ಬಿಟ್ಟು ನೀವು ಸಡನ್ ಆಗಿ ತಿಂದ್ಬಿಟ್ರೆ ಅಲ್ಲಿಗೆ ತಿಂದ್ರಿ ಹೊಟ್ಟೆ ತುಂಬ್ತು. ಬಟ್ ಅಲ್ಲಿ ನಾವು ಅದೇನು ಚಾಲೆಂಜ್ ತಗೊಂಡಿದ್ವಿ, ನಾವು ಮೆಂಟಲಿ ಏನು ಚಾಲೆಂಜ್ ಆಗಿರ್ಬೇಕು ಅನ್ಕೊಂಡಿದ್ವಿ, ಅಲ್ಲಿಗೆ ಸೋತೋಗ್ಬಿಟ್ವಿ ನಾವು. 30 ನಿಮಿಷ ತಿಂದಿಲ್ಲ ಅಂದ್ರೆ ಯಾವ ಮನುಷ್ಯನೂ ಸೋತೋಗ್ಬಿಡಲ್ಲ. ಬಟ್ ಆ ಚಾಲೆಂಜ್ ತಗೊಂಡಿರ್ತೀವಲ್ಲ, ಅದು ಇಂಪಾರ್ಟೆಂಟ್. ಇದು ಸುಮಾರು ಜನಕ್ಕೆ ಏನಂತಾರೆ, ಇಲ್ಲ ಗುರು ನೀ ಹೇಳ್ತಿರೋ ತಪ್ಪು ಅಂತ ಅನ್ನಿಸ್ಬೋದು, ಆಯ್ತಾ? ಬಟ್ 98% ಜನದ ಬಿಟ್ಟು ನೀನು 2% ಬರಬೇಕು ಅಂತ ಹೇಳಿದ್ರೆ, ನಾನು ಎಲ್ಲ ನಾರ್ಮಲ್ ಪೀಪಲ್ ಥರ ಇರಬಾರ್ದು, ನಾನು ಎಕ್ಸ್ಟ್ರಾಡಿನರಿ ಆಗಿರ್ಬೇಕು ಅಂತ ಹೇಳಿದ್ರೆ, ಈ ಮೈಂಡ್ ಸೆಟ್ ಬೆಳೆಸ್ಕೊಂಡಾಗ ಮಾತ್ರ ಲೈಫಲ್ಲಿ ಯಾವುದೇ ಸಿಚುಯೇಷನ್ ಬಂದ್ರೂ ಫೇಸ್ ಮಾಡೋದಕ್ಕೆ ಸಾಧ್ಯ. mentally strong ಆಗಬೇಕು. ಇದ್ರ ಬಗ್ಗೆ ನಾನು ಇನ್ನೂ ಕಂಪ್ಲೀಟಾಗಿ ವಿವರವಾಗಿ ಮಾತಾಡಬೇಕು. ಬಟ್ ಇವತ್ತೇನಂತ ಹೇಳಿದ್ರೆ, ಈ ಲೈಫ್ನ ಹೆಂಗೆ ಫೇಸ್ ಮಾಡೋದು ಅನ್ನೋದ್ರ ಬಗ್ಗೆ ಮಾತ್ರ ಮಾತಾಡ್ತಿರೋದ್ರಿಂದ ನಿಮ್ಗೆ ಜಸ್ಟ್ ಸಮ್ಮರಿ ಹೇಳ್ತಿರೋದಷ್ಟೇ. ಇದ್ರ ಬಗ್ಗೆ ಇನ್ನೂ ನಿಮಗೆ ಸಂಕ್ಷಿಪ್ತವಾಗಿ ವಿಡಿಯೋ ಬೇಕು ಅಂತ ಹೇಳಿದ್ರೆ ನನ್ನ ಅಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಕೇಳಿ, ಡೆಫಿನೆಟಾಗಿ ವಿಡಿಯೋ ಮಾಡ್ತೀನಿ ನಾನು. ಮೇಯ್ನು ಜನಕ್ಕೆ ಇಂಟ್ರೆಸ್ಟ್ ಇರ್ಬೇಕು ಅದು ಕೇಳೋದಕ್ಕೆ. ಅದು ಇಂಟ್ರೆಸ್ಟೇ ಇಲ್ಲ ಅಂತ ಹೇಳಿದ್ರೆ ನಾವು ಸುಮ್ಮನೆ ಮಾಡಿನೂ ವೇಸ್ಟ್ ಆಗುತ್ತೆ ಅದು.
ಆಯಿತಾ? Because ಅದ್ರಲ್ಲಿ ನಾವು ಟೈಮ್ ಹಾಕಿರ್ತೀವಿ, ಎಫರ್ಟ್ ಹಾಕಿರ್ತೀವಿ, ರಿಸರ್ಚ್ ಮಾಡಿರ್ತೀವಿ. ಆ ಥರ ಮಾಡಿದ್ದಾಗ ಜನಕ್ಕೂ ಇಂಟ್ರೆಸ್ಟ್ ಇದ್ದಾಗ ನಾವು ವಿಡಿಯೋ ಮಾಡಬೇಕಾಗತ್ತೆ. ನಿಮಗೆ mentally strong ಬಗ್ಗೆ ಇನ್ನೂ ವಿಡಿಯೋ ಬೇಕು ಅಂತ ಕೇಳಿದ್ರೆ ದಯವಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಡೆಫಿನೆಟ್ಲಿ ಮಾಡ್ತೀನಿ ನಾನು. ಸೊ ಹಿಂಗಿರ್ಬೇಕಾದ್ರೆ ನೀವು ಲೈಫ್ನ ಸಿಚುವೇಶನ್ನ ಫೇಸ್ ಮಾಡಬೇಕು ಅಂದರೆ mentally strong ಆಗಿರೋದು ತುಂಬಾ ಇಂಪಾರ್ಟೆಂಟ್. ಆಮೇಲೆ ನೆಕ್ಸ್ಟ್ ಅಂತ ಬಂದರೆ ಲೈಫ್ನ ಫೇಸ್ ಮಾಡೋದಕ್ಕೆ ನಮ್ಮ ಈ ಸಂಗಡಿಗರು ಇರ್ತಾರಲ್ಲ, ಇವ್ರುಗಳನ್ನ ಆದಷ್ಟು ಕಟ್ ಆಫ್ ಮಾಡಬೇಕು. ಲೈಫ್ ಸಿಚುಯೇಷನ್ ಫೇಸ್ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಈ ಸಂಗಡಿಗರು ಆಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಅವನು ಕೆಟ್ಟವನು ಅಂತ ಗೊತ್ತು, ಅವನು ಕೆಟ್ಟ ಕೆಲಸಗಳನ್ನ ಮಾಡ್ತಾ ಇದ್ದಾನೆ ಅಂತ ಗೊತ್ತು, ಆದ್ರೂ ಅವನ ಜೊತೆನೇ ಸೇರಿಕೊಂಡು ನಾವು ಅವ್ನು ಮಾಡೋ ಕೆಟ್ಟ ಕೆಲಸಗಳಿಗೆ ಸಪೋರ್ಟ್ ಮಾಡಿಕೊಂಡು, ಅದು ತಪ್ಪು ಅಂತ ಗೊತ್ತಿರೋ ಮನಸ್ಸಲ್ಲೇ ನೋವು ತಗೊಂಡು ಫ್ರೆಂಡ್ಶಿಪ್ ಹಾಳಾಗ್ಬಿಡುತ್ತಲ್ಲ, ಮತ್ತೊಂದು ಹಾಳಾಗ್ಬಿಡುತ್ತಲ್ಲ, ಅವ್ರಿಗೇನೋ ಹರ್ಟ್ ಆಗ್ಬಿಡುತ್ತಲ್ಲ, ಮೇಯ್ನ್ ಇದಿದೆಯಲ್ಲ ಇದೊಂದು ಮಾತು, ಅವ್ರಿಗೇನೋ ಅನ್ಕೋಬಿಡ್ತಾರಲ್ಲ, ಅದೇನೋ ಅನ್ಕೋಬಿಡ್ತಾರಲ್ಲ ಅನ್ನೋ ಒಂದು ಇದರಿಂದ ಭ್ರಮೆಯಿಂದ ನಾವು, ಆಯ್ತಾ, ಅವರ ಫ್ಯಾಕ್ಟ್ ಏನಂತ ಹೇಳೋರು ಏನೋ ಅನ್ಕೊಳಲ್ಲ, ಬರೀ ಜಸ್ಟ್ ನಾವೇ ಮನ್ಸಲ್ಲಿ ಅವ್ರು ಏನೋ ಅನ್ಕೋಬಿಡ್ತಾರೆ, ಏನೋ ಮಾಡ್ಕೋಬಿಡ್ತಾರೆ, ಯಾರು ಏನೋ ಅನ್ಕೊಂತಾರೆ ಅಂತ ಹೇಳ್ಬಿಟ್ಟು ನಮ್ಮ ಲೈಫಲ್ಲಿ ಕೆಲವೊಂದು ಕೆಟ್ಟದನ್ನ ಬಿಡದಿರ ಅದಕ್ಕೆ ಸಪೋರ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಮೇಯ್ನು ಇದನ್ನ ಬಿಡಬೇಕು. ಗುರು, ನೀನು ಲೈಫಲ್ಲಿ ನಿನ್ಗೆ ಇಷ್ಟೊಂದು ಕಷ್ಟಗಳು ಬಂದಿದೆ, ನನಗೆ ಏನು ಫೇಸ್ ಮಾಡೋಕ್ಕಾಗ್ತಿಲ್ಲ, ಏಂತಕ್ಕೆ ಮಾಡೋಕ್ಕಾಗ್ತಿಲ್ಲ, ಇದೆಲ್ಲ ಅಂತ ಕ್ವಶನ್ ಹಾಕೊಂಡಾಗ ಇದು ಪಾಯಿಂಟ್ ಬಂದೇ ಬರುತ್ತೆ. ನಿನ್ನ ನೆಟ್ವರ್ಕ್ ಯಾವ ರೀತಿ ಇರುತ್ತೋ, ನಿನ್ನ ಫ್ರೆಂಡ್ಶಿಪ್ಗಳು ಯಾವ ರೀತಿ ಇರುತ್ತೋ, ನಿನ್ನ ಲೈಫು ಅದೇ ರೀತಿ ಡಿಸೈಡ್ ಆಗುತ್ತೆ. ಎಷ್ಟೊಂದು ಜನ ದೊಡ್ಡವ್ರು ಹೇಳಿದಾರಲ್ಲ, ಇದೆ ನಾನು ಹೊಸದಾಗೇನು ರೂಪಿಸ್ತಿಲ್ಲ ಇಲ್ಲಿ, ನಿನ್ನ 5 ಜನ ಫ್ರೆಂಡ್ಸ್ ತೋರಿಸು, ನಿನ್ನ ಫ್ಯೂಚರ್ ತೋರಿಸ್ತೀನಿ ಅಂತ ಎಷ್ಟೊಂದು ಜನ ದೊಡ್ಡವರು ಹೇಳಿದಾರೆ, ಉದ್ಧಾರ ಆಗಿರೋರು ಹೇಳಿದಾರೆ, ಸಕ್ಸಸ್ ಆಗಿರೋರು ಅದನ್ನೇ ಹೇಳೋದು. ನಿನ್ನ 5 ಜನ ಫ್ರೆಂಡ್ಸ್ ತೋರಿಸು, ನಿನ್ನ ಲೈಫ್ ಏನು ಅಂತ ನಾನು ಹೇಳ್ತೀನಿ ಅಂತ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ಗಳು ನೀವು ಫ್ರೆಂಡ್ಸ್ಗಳು ಮಾಡ್ಬೇಕಾದ್ರೆ ಡಿಸೈಡ್ ಮಾಡಿಕೊಂಡು ಫ್ರೆಂಡ್ಶಿಪ್ ಮಾಡಬೇಕಾಗತ್ತೆ. ಎಸ್ಪೆಷಲಿ ನಿಮ್ಗೊಂದು ಮೆಚುರಿಟಿ ಅಂತ ಬಂದಾಗ, ನಿಮ್ಗೊಂದು ಜವಾಬ್ದಾರಿ ಅಂತ ಬಂದಾಗ, ಆಯಿತಾ, ಒಂದು ಯಾರೋ ಹೇಳಿದಾರೆ ಅದನ್ನು, ನೀನು ಈ ಕೆಟ್ಟ ಸಂಘದಿಂದ ಇರೋ ಬದಲು ಬೇಕಾದ್ರೆ ಒಂಟಿಯಾಗಿದ್ದು ಬಿಡು, ಒಂಟಿಯಾಗಿದ್ ಬೇಕಾದ್ರೆ ಪ್ರಪಂಚನ ಫೇಸ್ ಮಾಡು, ಬಟ್ ಕೆಟ್ಟ ಸಂಘ ಹಿಡ್ಕೊಂಡು ಜೀವನನ ನೀನು ಹಾಳು ಮಾಡ್ಕೋಬೇಡ. ಅವರಲ್ಲಿ ಹ್ಯಾಬಿಟ್ಸ್ ಏನಿದೆಯೋ ನೀನು ಅದನ್ನೇ ಕಲ್ತ್ಕೊಂತೀಯ. ಮೇಯ್ನು ನಿಮ್ಮ ನೆಟ್ವರ್ಕ್ ಯಾವ ರೀತಿ ಇದೆ, ನಿಮ್ಮ ಫ್ರೆಂಡ್ಶಿಪ್ ಯಾವ ರೀತಿ ಇದೆ, ಅದನ್ನು ಡಿಸೈಡ್ ಮಾಡ್ಕೊಳ್ಳಿ. Because ಅದರಿಂದ ನಿಮ್ಗೆ ಸುಮಾರು ಟಾಕ್ಸಿಕ್ ಬರುತ್ತೆ. ಅವ್ರು ಯಾವ್ಯಾವ ಮಾಡಿರೋ ಕೆಟ್ಟ ಕೆಲಸದಿಂದ ಜನ ನಿಮ್ಮ ಮನೆಗಳಲ್ಲಾಗ್ಬೋದು, ಮತ್ತೊಂದಾಗಿರ್ಬೋದು, ನಿಮ್ಮನ್ನು ಅದೇ ರೀತಿ ನೋಡೋದಕ್ಕೆ ಇದು ಮಾಡ್ತಾರೆ, ಸ್ಟಾರ್ಟ್ ಮಾಡ್ತಾರೆ. ಆ ರೀತಿ ನೋಡೋದ್ರಿಂದ ನಾನು ಏನೋ ನಾನು ಕೆಟ್ಟವನ, ಮತ್ತೊಂದ ಮಗದೊಂದ ಅಂತ ನಿಮ್ ಪ್ರತಿ ದಿವಸ ಮನ್ಸಲ್ಲಿ ಕಾಡ್ತಾ ಇರುತ್ತೆ. ನನ್ನ ಜೀವನ ಏನೋ ಹಾಳು ಮಾಡ್ಕೊಂತ ಇದೀನಿ, ಯಾಕೆ ಹಿಂಗೆ ಆಗ್ತಿದೆ, ಅವ್ರನ್ನೂ ಬಿಡೋಕ್ಕಾಗ್ತಿಲ್ಲ, ಇದು ಮಾಡೋಕ್ಕಾಗ್ತಿಲ್ಲ ಅಂತ ಹೇಳ್ಬಿಟ್ಟು ನಿಮ್ಮ ಲೈಫಲ್ಲಿ ಏನು ಫೇಸೇ ಮಾಡೋಕ್ಕಾಗ್ದಿರೋ ಥರ ವೀಕ್ ಆಗ್ಬಿಡ್ತೀರ ನೀವು. ಮೇಯ್ನು ಇದನ್ನೆಲ್ಲ ಕಟ್ ಆಫ್ ಮಾಡಬೇಕು. ಅದನ್ನ ಕಟ್ ಆಫ್ ಮಾಡಿದಾಗ ಆಯ್ತಾ, ನಿಮ್ಗೊಂದು ಕ್ಲಾರಿಟಿ ಸಿಗುತ್ತೆ ಅಲ್ಲಿ. ನನಗೆ ಯಾರು ಒಳ್ಳೇದು ಬಯಸ್ತಾ ಇದ್ದಾರೆ, ನನ್ಗೆ ಯಾರು ಒಳ್ಳೇದು ಹೇಳ್ಕೊಡ್ತಾ ಇದ್ದಾರೆ, ನನ್ನ ಸಂಘ ಯಾವ ರೀತಿ ಇದೆ, ಹೌದು, ನನಗೆ ಇವತ್ತೊಂದು ಗೋಲ್ ಇದೆ, ಈ ಗೋಲ್ನ ಅಚೀವ್ ಮಾಡಬೇಕು ಅಂತ ಹೇಳಿದ್ರೆ ಇವನ್ನೆಲ್ಲ ನಾನು ಸ್ಯಾಕ್ರಿಫೈಸ್ ಮಾಡಬೇಕು, ನನ್ನ ಲೈಫಲ್ಲಿ ಇದೆಲ್ಲ ನನಗೆ ಕಷ್ಟದ ಪರಿಸ್ಥಿತಿ ಬರ್ತಿದೆ ಅಂತ ಹೇಳಿದ್ರೆ ಇದನ್ನು ಒಂದು ಪ್ರಮುಖ ಕಾರಣ ಅನ್ನೋದನ್ನ ನೀವು ಅದನ್ನು ಅರ್ಥ ಮಾಡ್ಕೋಬೇಕು ಫಸ್ಟು. ಅರ್ಥ ಮಾಡ್ಕೊಂಡಾಗ ನಿಮ್ಗೆ ಅಲ್ಲೊಂದು ಕ್ಲಾರಿಟಿ ಸಿಗುತ್ತೆ. ಬೇಡ, ಒಬ್ಬ ಸ್ನೇಹಿತ ಇರಲಿ, ನಿಮ್ಮ ಲೈಫ್ ಉದ್ಧಾರ ಮಾಡೋದಕ್ಕೆ ಒಬ್ಬ ಸ್ನೇಹಿತ ಇರಲಿ ಸಾಕು, ಆಯ್ತಾ? ಇಲ್ಲ ಅವನು ಇಲ್ವಾ, ನೀವು ಒಬ್ಬರೇ ತಿಳ್ಕೊಳ್ಳಿ, ಅವಲೋಕನ ಮಾಡ್ಕೊಳ್ಳಿ. ಇಷ್ಟು ವರ್ಷ ಟೈಮ್ ವೇಸ್ಟ್ ಮಾಡಿ ಸಾಕು, ಇವಾಗಿಂದ ಆದರೂ ನನ್ನ ಲೈಫ್ನ ನಾನು ಉದ್ಧಾರ ಮಾಡ್ಕೊಳ್ಳೋಣ, ಪರವಾಗಿಲ್ಲ, ನನ್ನ ಏನಂತಾರೆ, ಬರ್ಬೇಕಾದ್ರೂ ಒಬ್ಬನೇ ಬಂದೀನಿ, ಹೋಗ್ಬೇಕಾದ್ರೂ ಒಬ್ಬನೇ ಹೋಗೋದು, ನನಗೇನು ಬೇಕೋ ಅದು ಇಂಪಾರ್ಟೆಂಟು. ನಾನು ಸಿಕ್ಕಾಪಟ್ಟೆ ಹಣ ಮಾಡ್ಬೇಕಾ, ರಿಚ್ ಆಗ್ಬೇಕಾ, ನಾನು ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗ್ಬೇಕಾ, ನನಗೆ ಬೇರೆಯವ್ರ ಥರ ಬದುಕೋದು ಬೇಡವಾ, ಆ ಥರ ಬೇಡ ಅಂತ ಹೇಳಿದ್ರೆ ಲೈಫಲ್ಲಿ ಯಾವುದೇ ಸಿಚುಯೇಷನ್ ಬಂದ್ರೆ ನಾನು ಫೇಸ್ ಮಾಡಬೇಕು ಅನ್ನೋ ಮೈಂಡ್ಸೆಟ್ನ ಬೆಳೆಸ್ಕೋಬೇಕು ಫಸ್ಟು. ನೀವು ಅದು ಬೆಳೆಸ್ಕೋಬೇಕು ಅಂತ ಹೇಳಿದ್ರೆ ಇವನ್ನೆಲ್ಲ ಬಿಟ್ಕೊಳ್ತಾ ಬರ್ಬೇಕು. ನೀವು ಸೈಲೆಂಟ್ ಆಗಿರಬೇಕು, ಎಲ್ಲ ಸಿಚುಯೇಷನ್ ರಿಯಾಕ್ಟ್ ಮಾಡಬಾರ್ದು, mentally strong ಆಗಿರಬೇಕು. ಮತ್ತು ನಿಮ್ಮ ಕೆಟ್ಟ ಸಂಘಗಳು ಏನಿದೆಯೋ ಅದನ್ನೆಲ್ಲ ಕಿತ್ತು ಬಿಸಾಕಿದಾಗ, ಆಯಿತಾ, ನಿಮ್ಮ ಲೈಫಲ್ಲಿ ಕ್ಲಾರಿಟಿ ಸಿಕ್ಕಿದಾಗ ನಿಮ್ಮ ಲೈಫಲ್ಲಿ ಯಾವುದೇ ಸಿಚುಯೇಷನ್ ಬಂದ್ರೂ ಫೇಸ್ ಮಾಡೋ ತಾಕತ್ತು ಬರುತ್ತೆ. ಮತ್ತು ಕೆಲವೊಂದು ಆ ತಾಕತ್ತು ಬರಬೇಕು ಅಂತ ಹೇಳಿದ್ರು ನೀವು ಕೆಲವೊಂದು mentally strong ಆಗುವಂಥ ಕೆಲವು ಹ್ಯಾಬಿಟ್ಸ್ಗಳನ್ನ ರೂಢಿ ಮಾಡ್ಕೋಬೇಕಾಗತ್ತೆ. ನೀವು ದಿನ ಮಲಗೋದು, ಹೇಳೋ ರುಟೀನ್ನ ಚೇಂಜ್ ಮಾಡಬೇಕು. ಈ ಟಿಪ್ಸ್ನ ಇಷ್ಟ ಇದ್ದು ಡೆಫಿನೆಟ್ಲಿ ಕೇಳಿ, ಇಲ್ಲಾಂದರೆ ಕೆಲವ್ರು ಬರ್ಕೊಳ್ಳಿ, ತುಂಬಾ ಯೂಸ್ ಆಗುತ್ತೆ. ಎಸ್ಪೆಷಲಿ ಹೆಂಗಾಗಿರೋ ಹುಡುಗರುಗಳು, ಆಯಿತಾ, ಟ್ವೆಂಟೀಸಲ್ಲಿರೋ ಏಜಲ್ಲಿರೋ ಯುವಕರು ದಯವಿಟ್ಟು ಈ ಟಿಪ್ಸ್ನ ಇಷ್ಟ ಆದರೆ ಕೇಳಿ, ಬರ್ಕೊಳ್ಳಿ. ಇಷ್ಟ ಇಲ್ಲ ಅಂದರೆ ಮಾಮೂಲಿ ನಾನು ಹೇಳೋ ಪ್ರಕಾರ ಇಗ್ನೋರ್ ಮಾಡಿ ನೋಡೋಗಿ ಯಾವುದೋ ನಿಮ್ಗೆ ಇಷ್ಟ ಬಂದಿದ್ದ ವೀಡಿಯೋಗಳು ಕೇಳಿ. Because ಏನಂತ ಹೇಳಿದ್ರೆ ಲೈಫ್ನ ಫೇಸ್ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ನಾವು ಅನ್ಕೋಬೋದು ಗುರು ಲೈಫು ತುಂಬ ಈಸಿ ಆಗಿದೆ ಅಂತ, ಮುಂದೆ ಯಾವ ರೀತಿ ಪರಿಸ್ಥಿತಿ ಬಂದ್ಬಿಡುತ್ತೆ ಅಂತ ಹೇಳಿದ್ರೆ ಪ್ರಪಂಚ ನಮಗೆ ಹಾಕೊಂಡು ತುಳಿಯೋ ಮಟ್ಟಕ್ಕೆ ಪರಿಸ್ಥಿತಿ ಬಂದ್ಬಿಡುತ್ತೆ. ಇವತ್ತು ಏನು ನಾವು ಕೆಲಸ ಮಾಡ್ತಾ ಇದ್ವಿ ಜಾಬ್ಗಳಲ್ಲಿ, ಆ ಜಾಬಿಂದನೇ ನಮ್ಮನ್ನು ತೆಗೆದಾಕೋ ಪರಿಸ್ಥಿತಿ ಬಂದ್ಬಿಡ್ಬೋದು. ಇವತ್ತು ನಾವು ಏನು ನಂಬಿರೋ ಜನಗಳನ್ನ ನಾವು ನಂಬಿ ನಮ್ಮನ್ನು ಪ್ರೀತಿಸ್ತಾ ಇದ್ದಾರೆ, ನಮ್ಮನ್ನ ಪ್ರೋತ್ಸಾಹಿಸ್ತಾ ಇದ್ದಾರೆ, ಅಂಥ ಜನಗಳನ್ನೇ ನಮ್ಮನ್ನ ತುಳಿಯೋಕೆ ಪ್ರಯತ್ನ ಮಾಡ್ಬೋದು, ಅಂಥ ಜನಗಳೇ ನಮ್ಮನ್ನು ದೂರ ಮಾಡ್ಬೋದು. ಹಂಗಿರ್ಬೇಕಾದ್ರೆ ಆದಷ್ಟು ನಾವು mentally strong ಆಗಿರೋದು ತುಂಬಾನೇ ಇಂಪಾರ್ಟೆಂಟು ಈ ಲೈಫ್ನ ಫೇಸ್ ಮಾಡೋದಕ್ಕೆ. ಎಂಥ tough situation ಬಂದರೂ ನಾವು ಫೇಸ್ ಮಾಡಬೇಕು ಅಂದರೆ ಫಸ್ಟು ನಾವು ಸ್ಟ್ರಾಂಗ್ ಆಗಿರಬೇಕು. ನಾವು ಬೇರೆಯವ್ರ ಮೇಲೆ ಡಿಪೆಂಡ್ ಆಗ್ತಾನೇ ಇತ್ತು ಅಂತ ಹೇಳಿದ್ರೆ ನಮ್ಮ ಲೈಫಲ್ಲಿ ಏನು ಮಾಡಬೇಕು ಅನ್ನೋದು ಗೊತ್ತಾಗಲ್ಲ. ಸೊ ಅದಕ್ಕೆ ನಾನು ಹೇಳೋದಂದರೆ ಸಿಂಪಲ್ ಟಿಪ್ಸ್ ಅಷ್ಟೇ ಇಲ್ಲಿ, ಆಯಿತಾ? ನಿಮ್ಮ ಡೈಲಿ ಮಲಗೋ ರುಟೀನ್ಗಳನ್ನ ಚೇಂಜ್ ಮಾಡ್ಕೊಳ್ಳಿ. ಮೊದಲು ಈ ಲೇಟಾಗಿ ಎದ್ದೇಳೋದು, ಲೇಟಾಗಿ ಮಲಗೋದು, ಇದನ್ನು ಚೇಂಜ್ ಮಾಡಿಕೊಂಡ್ರೆ, ಆಯಿತಾ, ನಿಮ್ಮ ಗೋಲ್ಗಳು ಗೋಲ್ಗೆ ಒಂದು ಕ್ಲಾರಿಫೈ ಸಿಗುತ್ತೆ ನಿಮಗೆ. ನಿಮ್ಮ ಮುಂದೆ ಏನು ಮಾಡಬೇಕು ಅನ್ನೋದಕ್ಕೊಂದು ಕ್ಲಾರಿಟಿ ಸಿಗುತ್ತೆ. ಕ್ಲಾರಿಟಿ ಬೆಳೆಸ್ಕೊಳ್ಳಿ, ಅದು ಬೆಳೆಸ್ಕೋಬೇಕು ಅದನ್ನು.
ಆಯ್ತಾ? ನಮ್ಮ ರುಟೀನ್ ಹ್ಯಾಬಿಟ್ಸ್ಗಳು ಚೇಂಜ್ ಮಾಡ್ಬೇಕು. ಮಲಗೋದು, ತಿನ್ನೋದು, ನಾವು ಏನಂತಾರೆ ಫ್ರೀಯಾಗಿ ಕೂತಾಗ ನಾವು ಏನು ಮಾಡ್ತಿರ್ತೀವಿ. ಮೇಯ್ನ್ ಇಲ್ಲಿ ನೀನು ಒಬ್ಬನೇ ಕೂತಾಗ ನೀನು ಏನು ಮಾಡ್ತಿರ್ತೀಯ ಅನ್ನೋದ್ರ ಮೇಲೆ ನಿನ್ನ ಹ್ಯಾಬಿಟ್ಸ್ಗಳು ಇದಾಗತ್ತೆ. ಒಬ್ಬನೇ ಕೂತಾಗ ಬೇಕಾದ್ರೆ ಏನಂತಾರೆ ಈ ಥರ ಬುಕ್ಸ್ಗಳು ಓದೋರು ಇರ್ತಾರೆ, ಬುಕ್ಸ್ಗಳು ಓದ್ಕೊಂಡು ಅವ್ರು ನಾಲೆಜ್ ತೊಗೊತಾ ಇರ್ತಾರೆ. ಇನ್ನು ಕೆಲವರು ಮೊಬೈಲ್ಗಳು ಇಟ್ಕೊಂಡು ಸ್ಕ್ರೋಲ್ ಮಾಡ್ತಾ ಇರ್ತಾರೆ. ಅದು ಕಂಪ್ಲೀಟ್ಲಿ ನಿನ್ನ ಹ್ಯಾಬಿಟ್ ಮೇಲೆ ಡಿಪೆಂಡ್ ಆಗಿರೋದು. ಅಷ್ಟೆಲ್ಲ ಮಾಡಿಬಿಟ್ಟು ನನ್ಗೆ ಕಂಪ್ಲೀಟಾಗಿ ಮೊಬೈಲ್ ನೋಡ್ಕೊಂಡು ಕೊನೆಯದಾಗ ರಾತ್ರಿ ಬಂದು ಮಲ್ಗಬೇಕಾದ್ರೆ ಏನು ಗುರು ನನ್ನ ಲೈಫಲ್ಲಿ ಇಷ್ಟೊಂದು ಪ್ರಾಬ್ಲಮ್ಗಳು ಬಂದ್ಬಿಡ್ತು, ಏನು ಫೇಸ್ ಮಾಡೋಕ್ಕಾಗ್ತಿಲ್ಲ, ಯಾವುದೇ ಸಿಚುಯೇಷನ್ನ ನನಗೆ ಹ್ಯಾಂಡಲ್ ಮಾಡೋಕ್ಕಾಗ್ತಿಲ್ಲ, ಫುಲ್ ಟಫ್ ಆಗ್ತಿದೆ ಸಿಚುಯೇಷನ್ ಅಂತ ಹೇಳಿದ್ರೆ ಚೇಂಜ್ ಆಗಲ್ಲ. Because ನಿನ್ನ ಹ್ಯಾಬಿಟ್ಸ್ಗಳು ಆ ರೀತಿ ಇದೆ, ಆಯಿತಾ? ನೀನು ಅದನ್ನು ಚೇಂಜ್ ಮಾಡ್ಕೋಬೇಕು ಅಂದ್ರೆ ನೀನು ಬರೀ ನಾಲೆಜ್ ತಗೋಬೇಕು. ನಿನ್ನ ಲೈಫಲ್ಲಿ ಇಷ್ಟು ಕಷ್ಟ ಇದೆ ಅಂತ ಹೇಳಿದ್ರು ನೀನು ಬರೀ ಎಂಟರ್ಟೈನ್ಮೆಂಟ್ಗೆ ನೀನು ಟೈಮ್ ಕೊಡ್ತಾ ಇದ್ರೆ ಎಜುಟೈನ್ಮೆಂಟ್ಗೆ ಯಾವಾಗ ಟೈಮ್ ಕೊಡೋದು, ಎಜುಕೇಷನ್ಗೆ ಯಾವಾಗ ಟೈಮ್ ಕೊಡೋದು? ಎಜುಕೇಷನ್ ಅಂತ ಹೇಳಿದ್ರೆ ಬರೀ ಸ್ಕೂಲಲ್ಲಿ ಓದೋದು, ಕಾಲೇಜಲ್ಲಿ ಓದೋದು ಅಂತಲ್ಲ. ನಿನ್ನ ಏನಂದ್ರೆ ದಿನನಿತ್ಯ ಜೀವನದಲ್ಲಿ ಬೇರೆ ಬೇರೆ ರೀತಿ ಸ್ಕಿಲ್ಸ್ನ ಡೆವಲಪ್ ಮಾಡ್ಕೋಬೇಕಾಗತ್ತೆ. ಅದನ್ನ ಡೆವಲಪ್ ಮಾಡ್ಕೊಂಡಾಗ ಮಾತ್ರ ನಾವು ನೆಕ್ಸ್ಟ್ ಏನು ಮಾಡಬೇಕು ಅನ್ನೋದು ಒಂದು ಕ್ಲಾರಿಟಿ ಸಿಗುತ್ತೆ. ನಾಲೆಜ್ ಬೆಳೆಸ್ಕೊಂಡಷ್ಟು ಮನುಷ್ಯನ್ಗೆ ದಾರಿ ದೊಡ್ಡದಾಗಿ ಕಾಣುತ್ತೆ, ನಾಲೆಜ್ ಕಡಿಮೆ ಆದಷ್ಟು ದಾರಿ ಚಿಕ್ಕದಾಗ್ಬಿಡುತ್ತೆ. ಬಾವಿಲಿರೋ ಕಪ್ಪೆಗಳಾಗ್ಬಿಡ್ತೀವಿ ನಾವು. ಆ ಕಪ್ಪೆ ಥರ ಇರಬಾರ್ದು ಅಂತ ಹೇಳಿದ್ರೆ ಮೇಯ್ನು ನಮ್ಮ ಜೀವನದಲ್ಲಿ ಒಂದು ಕ್ಲಾರಿಟಿ ಬೆಳೆಸ್ಕೋಬೇಕು, ರುಟೀನ್ಗಳನ್ನ ಚೇಂಜ್ ಮಾಡಬೇಕು, ಕೆಟ್ಟ ಹವ್ಯಾಸಗಳನ್ನ ಬಿಡಬೇಕಾಗತ್ತೆ. ಎಂಥ ಸಿಚುಯೇಷನ್ ಬಂದ್ರೂ ಟಫ್ ಆಗಿ ಫೇಸ್ ಮಾಡೋ ಅಂಥ ತಾಕತ್ತು ಬರುತ್ತೆ ನಮಗೆ. ಮೇಯ್ನು ನಿಮ್ಮ ಡೈಲಿ ರುಟೀನ್ಗಳನ್ನ ಚೇಂಜ್ ಮಾಡಿ. ಇನ್ನೊಂದು ನನ್ನ ಇದೊಂಥರ ಆಧ್ಯಾತ್ಮ ಅನ್ಸ್ಬೋದು, ಬಟ್ ಮೆಡಿಟೇಷನ್ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಯಾವುದೇ ಸಿಚುಯೇಷನ್ ಬಂದ್ರೂ ಇದಕ್ಕೆಲ್ಲ ಮೇಯ್ನು ಒಂದು 50% ಇದೊಂದು ಹ್ಯಾಂಡಲ್ ಮಾಡ್ಬಿಡೋದು ನಿಮಗೆ. ಎಂಥ ಸಿಚುಯೇಷನ್ ಬಂದರೂ ಕಾಮಾಗಿರ್ಬೇಕು ಅಂತ ಹೇಳಿದ್ರೆ ಫಸ್ಟು ಮೆಡಿಟೇಷನ್ ಮಾಡೋದನ್ನು ರೂಢಿ ಮಾಡ್ಕೊಳ್ಳಿ. ತುಂಬ ಇಗ್ನೋರೆನ್ಸ್ ಸ್ಕಿಲ್ ಇದು. ಎಲ್ಲ ತುಂಬ ದೊಡ್ಡ ದೊಡ್ಡ ಗುರುಗಳೆಲ್ಲ ಹೇಳ್ತಾರೆ ಮೆಡಿಟೇಷನ್ ಮಾಡ್ರಪ್ಪ ತುಂಬ ಒಳ್ಳೇದಾಗತ್ತೆ ಇದು ಮಾಡಿ, ಬಟ್ ತುಂಬ ಇಗ್ನೋರೆನ್ಸ್ ಮಾಡ್ತೀವಿ ನಾವು. ಯಾವುದೋ ಟಿವಿಲಿ ಯಾವುದೋ ಒಂದು ಏನಂತಾರೆ ರೀಲ್ಸ್ಗಳು, ಕೆಲವು ದೊಡ್ಡ ದೊಡ್ಡ ಡಬ್ಬಾ ಶೋಗಳನ್ನೆಲ್ಲ ನೋಡ್ಕೊಂಡು ಅಲ್ಲಿರೋ ಕಂಟೆಂಟ್ನ ತಗೊಂತೀವಿ. ನಮ್ಮ ಮೈಂಡ್ಗೆ ಅಂತ ಒಂದು 5 ನಿಮಿಷ ಟೈಮ್ ಕೊಟ್ಬಿಟ್ಟು ಧ್ಯಾನ ಮಾಡೋಕ್ಕಾಗಲ್ಲ ನಾವು. ಆ ಧ್ಯಾನ ಮಾಡಿದಾಗ ನಾವು ಉಸಿರಾಟ ಆಚೆ ಬಿಟ್ಟು ಉಸಿರನ್ನ ಹೇಳ್ಕೋಬೇಕಾದ್ರೆ ನಮ್ಮ ಮೈಂಡ್ ಸೆಟ್ಟಲ್ಲಿರೋ ಟಾಕ್ಸಿಕ್ ಎಲ್ಲ ಆಚೆ ಬರುತ್ತೆ. ಅವಾಗ ಆ ಟಾಕ್ಸಿಕ್ ಆಚೆ ಬಂದಾಗ ಮೈಂಡು ರಿಲೀಫ್ ಆಗುತ್ತೆ. ಎಂಥ ಕಷ್ಟಗಳು ಬಂದರೂ ನಾವು ಅಲ್ಲಿ ಕಾಮಾಗಿರೋ ಪರಿಸ್ಥಿತಿ, ಕಾಮಾಗಿರೋಂಥ ಸ್ಟ್ರೆಂತ್ ನಮ್ಮ ಬಾಡಿಲಿ ಅದು ರೂಢಿ ಆಗುತ್ತೆ, ನಮ್ಮ ಮೈಂಡಲ್ಲಿ ರೂಢಿ ಆಗುತ್ತೆ. ಅದನ್ನು ರೂಢಿ ಮಾಡ್ಕೊಳ್ಳಿ. ಇವೆಲ್ಲ ಹವ್ಯಾಸ ಮಾಡ್ಕೊಂಡಾಗಲೇ ನಾವು ಒಂದು ನೆಕ್ಸ್ಟ್ ಸ್ಟೆಪ್ಗೆ ಅಪ್ಗ್ರೇಡ್ ಆಗೋಕ್ಕೆ ಸಾಧ್ಯ. ಇಲ್ಲ ಅಂತ ಹೇಳಿದ್ರೆ ಅಲ್ಲೇ ಇದ್ಬಿಡ್ತೀವಿ. ಅದೇನೋ ಅಂತಾರಲ್ಲ, ಏನಂತಾರೆ, ಪಾಡಿದ್ದೆ ಪಾಡ್ರನ ಪಿಡ್ನ ಕೊಡ್ಕ ಅಂತ ತೆಲುಗುಲಿ ಯಾವುದೋ ಒಂದು ಡೈಲಾಗ್ ಹೊಡಿತಾರೆ. ಹಂಗೆ ಅಂದ್ಬಿಟ್ಟು ನಾನು ತೆಲುಗು ಅಂತ ಹೇಳ್ಬೇಡಿ, ಯಾವುದೋ ಒಂದು ಡೈಲಾಗ್ ಬಂತು, ನನ್ನ ಫ್ರೆಂಡ್ ಒಬ್ಬ ಹೇಳ್ತಿದ್ದೆ, ತೆಲುಗು ಫ್ರೆಂಡು, ಅದನ್ನು ಹೇಳ್ದೆ ಅಷ್ಟೇ.
ಮಾಡಿದ್ದೆ ಮಾಡಪ್ಪ ದಾಸಪ್ಪ ಅನ್ನೋ ರೀತಿ ಆಗೋಗ್ಬಿಡೋದು ಜೀವನ. ಅದು ಬೇಡ. ಲೈಫಲ್ಲಿ ಏನೋ ಒಂದು ಚೇಂಜ್ ಆಗಬೇಕು, ಇಂಥ ಟಫ್ ಸಿಚುಯೇಷನ್ ಎಲ್ಲ ಚೇಂಜ್ ಆಗಬೇಕು, ನಿಮ್ಮ ಹ್ಯಾಬಿಟ್ಸ್ಗಳು ಚೇಂಜ್ ಆಗಬೇಕು. ಸೊ ಇದೇ ರೀತಿ ನಿಮಗೆ ನಿಮ್ಮ ಲೈಫಲ್ಲಿ ಯಾವುದೇ ರೀತಿ ಟಫ್ ಸಿಚುಯೇಷನ್ ಬಂದಾಗ ಫೇಸ್ ಮಾಡಬೇಕು ಅಂತ ಹೇಳಿದ್ರೆ, ಇವನ್ನೆಲ್ಲ ನಾವು ಅಳವಡಿಸ್ಕೊಂಡಾಗ ಮಾತ್ರ ಆ ಟಫ್ ಸಿಚುಯೇಷನ್ನ ಫೇಸ್ ಮಾಡೋಕ್ಕಾಗೋದು. ಜೀವನ ತುಂಬ ಚಿಕ್ಕದು, ಆಯ್ತಾ? ಜೀವನ ತುಂಬಾನೇ ಚಿಕ್ಕದು. ಇರೋ ಟೈಮ್ನ ಕರೆಕ್ಟಾಗಿ ಯುಟಿಲೈಸ್ ಮಾಡಿಕೊಂಡು ಅದ್ರಲ್ಲಿ ಏನೋ ಒಂದು ಮಾಡಬೇಕು ಅಂತ ಹೇಳಿದ್ರೆ, ಇಂಥವನ್ನೆಲ್ಲ ಇನ್ವಾಲ್ವ್ ಮಾಡಿಕೊಂಡು ಕೆಟ್ಟದನ್ನ ಬಿಟ್ಟಾಕಿ ಒಳ್ಳೇದನ್ನ ಅಳವಡಿಸ್ಕೊಳ್ಳಿ. ಜೀವನ ಸೂಪರ್ ಆಗಿರುತ್ತೆ. ಎಂಥ ಸಿಚುಯೇಷನ್ ಬಂದರೂ ಸೂಪರಾಗಿ ಫೇಸ್ ಮಾಡ್ಬೋದು, ಆಯ್ತಾ? ನಮ್ಮ ಬುದ್ಧಿನ ಬೇರೆಯವ್ರ ಕೈಯಲ್ಲಿ ಕೊಡೋದು ಬಿಟ್ಟು ನಮ್ಮ ಬುದ್ಧಿನ ನಮ್ಮ ಹತೋಟಿಯಲ್ಲಿ ಇಟ್ಕೊಂಡು ನಾವು ಜೀವನ ಮಾಡಿದ್ರೆ, ಇಡೀ ಪ್ರಪಂಚನ ನಮಗೆ ಯುದ್ಧಕ್ಕೆ ಬಂದು ನಿಂತ್ಕೊಂಡ್ರು ಒಬ್ಬನೇ ಲಯನ್ ಥರ ನಿಂತ್ಕೊಂಡು ಫೇಸ್ ಮಾಡ್ಬಿಡ್ಬೋದು.